ಜೈಲಿಗೆ, ಪವಿತ್ರ ಗೌಡ ಜೈಲಿಗೆ ಅನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಪವಿತ್ರ ಗೌಡ ಅವರಿಗೆ ನ್ಯಾಯಾಂಗ ಬಂಧನ, ಪವಿತ್ರ ಗೌಡ ಅವರಿಗೆ ನ್ಯಾಯಾಂಗ ಬಂಧನ ಅನ್ನುವ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿಗೆ ಎ ಒನ್ ಆರೋಪಿ ಪವಿತ್ರ ಗೌಡ, ರೇಣುಕಾ ಸ್ವಾಮಿಯ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ. ಈ ಪ್ರಕರಣದ ಎ ಒನ್ ಆರೋಪಿ ಪವಿತ್ರ ಗೌಡ ಇದೀಗ ಜೈಲಿಗೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಜೈಲು ಪಾಲಾಗಿದ್ದಾರೆ ಪವಿತ್ರ ಗೌಡ. ಪರಪ್ಪನ ಅಗ್ರಹಾರ ಜೈಲಿಗೆ for the first time Pavithra Gowda ಅವರು ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಈಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ ನ್ಯಾಯಾಧೀಶರು ವಾದ ಪ್ರತಿವಾದವನ್ನ ಆಲಿಸಿ ಪವಿತ್ರ ಗೌಡ ಅವರನ್ನ ದರ್ಶನ್ ಸೇರಿದಂತೆ ಆರು ಮಂದಿಯನ್ನ ಕಸ್ಟಡಿಗೆ ಕೇಳಿದ್ದಾರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್. ಪವಿತ್ರ ಗೌಡ ಅವರೊಬ್ಬರನ್ನ ಹೊರತುಪಡಿಸಿ ಆರು ಮಂದಿಯನ್ನ, ಹದಿನಾಲ್ಕು ಜನ ಆರೋಪಿಗಳ ಪೈಕಿ ಈಗ ಕೋರ್ಟ್ ಹಾಲ್ನಲ್ಲಿ ನಿಂತಿರೋದು ಹದಿನಾಲ್ಕು ಜನ ಆರೋಪಿಗಳು. ಈ ಹದಿನಾಲ್ಕು ಜನ ಆರೋಪಿಗಳ ಪೈಕಿ ಒಬ್ರು, that is A one ಆರೋಪಿ, ಪ್ರಮುಖ ಆರೋಪಿ ಪವಿತ್ರ ಗೌಡ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಬಹುಶಃ ಪವಿತ್ರ ಗೌಡ ಅವರನ್ನ ಮತ್ತೆ ಕಸ್ಟಡಿಗೆ ಬೇಕು ಅಂತ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಥವಾ ಪೊಲೀಸರು ಕೇಳದೆ ಇರಬಹುದೇನೋ. ಸೊ ಹಾಗಾಗಿ ಅವರನ್ನ ಪೊಲೀಸ್ ಕಸ್ಟಡಿಗೆ ನೀಡಿ, I mean ನ್ಯಾಯಾಂಗ ಬಂಧನಕ್ಕೆ, ಜೈಲಿಗೆ ನೀಡಿರಬಹುದಾದಂತ ಸಾಧ್ಯತೆ ಇದೆ. ಸೊ ಇನ್ನುಳಿದಂತ ಹದಿಮೂರು ಜನ, ಈ ಹದಿಮೂರು ಜನರ ಪೈಕಿ ಆರು ಜನ ಇನ್ಕ್ಲೂಡಿಂಗ್ ದರ್ಶನ್ ಇನ್ಕ್ಲೂಡಿಂಗ್ ದರ್ಶನ್ ಆರು ಜನರನ್ನ ಮತ್ತೆ ನಮ್ಮ ಕಸ್ಟಡಿಗೆ ಕೊಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದರೆ ಈ ಮನವಿಗೆ ದರ್ಶನ್ ಪರವಾಗಿರ್ತಕ್ಕಂಥ ವಕೀಲರು ಆಕ್ಷೇಪಣೆಯನ್ನ ಎತ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ದರ್ಶನ್ ಕಸ್ಟಡಿಗೆಯನ್ನ ಕೇಳಿದ್ದಕ್ಕೆ ಅವರ ಪರ ವಕೀಲರು ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ. ನಾಲ್ಕು ದಿನ ಕಸ್ಟಡಿಗೆ ಕೊಡಿ ಅಂತ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಇದೆಲ್ಲದರ ನಡುವೆ ಎ ಒನ್ ಆರೋಪಿ ಪವಿತ್ರ ಗೌಡ ಜೈಲಿಗೆ, ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ತಾ ಇದ್ದಾರೆ ಪವಿತ್ರ ಗೌಡ. ಮೊಟ್ಟ ಮೊದಲ ಬಾರಿಗೆ ಫಸ್ಟ್ ಟೈಮ್ ಪರಪ್ಪನ ಅಗ್ರಹಾರ ಜೈಲಿನ ಮುಖ ನೋಡ್ತಾ ಇದ್ದಾರೆ ಪವಿತ್ರ ಗೌಡ. ಸೊ ಏನು ಆರಾಮಾಗಿ ರಾಜಾರೋಷವಾಗಿ ನಡ್ಕೊಂಡ್ ಬರ್ತಾ ಇದ್ದಾರೆ ನೋಡಿ ಈ ವಿಡಿಯೋದಲ್ಲಿ. ಜೈಲು, I mean court hall ಒಳಗಡೆ ಹೋಗ್ತಾ ಇರ್ತಕ್ಕಂಥ ವಿಜುವಲ್ಸ್ ಇದು, ಪವಿತ್ರ ಗೌಡ ಅವರ ವಿಜುವಲ್ಸ್. ಸೊ ಈಗ ಪವಿತ್ರ ಗೌಡ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ವಿನಯ್, ಪ್ರದೋಷ್, ನಾಗರಾಜ್, ಲಕ್ಷ್ಮಣ್, ದರ್ಶನ್ ಸೇರಿದ ಹಾಗೆ ಆರು ಮಂದಿಯನ್ನ, ರಾಘವೇಂದ್ರ, ನಂದೀಶ್, ಜಗದೀಶ್ ಸೇರಿ ಏಳು ಮಂದಿಗೆ ನ್ಯಾಯಾಂಗ ಬಂಧನ. ಓಕೆ, ಸೊ ಪವಿತ್ರ ಗೌಡ ಜೈಲಿಗೆ, ಅದ್ರ ಜೊತೆಗೆ ಏಳು ಮಂದಿಯನ್ನ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹದಿನಾಲ್ಕು ಜನರ ಪೈಕಿ ಹದಿನಾಲ್ಕು ಜನರ ಪೈಕಿ ಪವಿತ್ರ ಗೌಡ ನ್ಯಾಯಾಂಗ ಬಂಧನ, ಇನ್ನೇಳು ಜನ, ಏಳು ಜನರನ್ನ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಇನ್ನುಳಿದಿರ್ತಕ್ಕಂಥ ಆರು ಜನರ ವಿಚಾರ ಈಗ ಗೊತ್ತಾಗ್ಬೇಕಾಗಿದೆ. ಆರು ಜನರನ್ನ ಮತ್ತೆ ಕಸ್ಟಡಿಗೆ ಕೊಡಿ, ನಾಲ್ಕು ದಿನ ಕಸ್ಟಡಿಗೆ ಕೊಡಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ವಿನಯ್, ಪ್ರದೋಷ್, ನಾಗರಾಜ್, ಲಕ್ಷ್ಮಣ್ ಸೇರಿ ಆರು ಮಂದಿಯನ್ನ ಕಸ್ಟಡಿಗೆ ಕೊಡೋದಕ್ಕೆ ಮನವಿ ಹೋಗಿದೆ. ರಾಘವೇಂದ್ರ, ನಂದೀಶ್, ಜಗದೀಶ್ ಸೇರಿದಂತೆ ಏಳು ಮಂದಿಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ.